ನಮಸ್ಕಾರ. ಈ ದಿವಸ ನಾನು ನಿಮಗೆ ಸಂತಾನ ಪ್ರಾಪ್ತಿಗಾಗಿ ಏನು ಮಾಡಬೇಕು ಎನ್ನುವ ವಿಧಾನವನ್ನು, ಮಕ್ಕಳಾಗದಿದ್ದರೆ ಎಷ್ಟು ಕಷ್ಟ ಅನ್ನುವ ಜೀವನ ನಡೆಸುವುದು ದುಸ್ತರವಾಗಿರುತ್ತದೆ. ಮಕ್ಕಳಾಗಿಲ್ಲ ಎಂಬ ಕೊರಗೆ ನಿಮಗೆ ಬೇಡ. ಸಂತಾನ ಭಾಗ್ಯಕ್ಕಾಗಿ ಯಾವ ರೀತಿ ತಾವು ಪೂಜೆ ಪುನಸ್ಕಾರ ಮಾಡೋದ್ರಿಂದ ಏನು ಯಾವ ರೀತಿಯಿಂದ ಮಾಡಿದ್ರೆ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸವಿಸ್ತರವಾಗಿ ತಿಳಿಸಿಕೊಡುತ್ತೇನೆ. ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ನಮಗೆ ಯಾವ ಕಾರಣದಿಂದ ಇದರ ಹೊರತಾಗಿರುವುದಿಲ್ಲ. ಸಂತಾನಹೀನತೆಗೆ ಹಲವಾರು ಕಾರಣಗಳು ಉಂಟು. ಇದರಲ್ಲಿ ತಾವುಗಳು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಅಂಥ ಪರಿಸ್ಥಿತಿ ಹೊರಗೆ ಬರಬಹುದು. ಸಂತಾನ ಅಗತ್ಯ ಇಲ್ಲದಿದ್ದರೆ ಮನವರಿಕೆ ಮಾಡಿಕೊಳ್ಳಬೇಕು. ಪೂಜೆಯನ್ನು ಕೈಗೊಂಡಿದ್ದೇ ಆದರೆ ಖಂಡಿತವಾಗಿ ತಮಗೆ ಸಂತಾನ ಭಾಗ್ಯವು ಲಭಿಸುತ್ತದೆ. ಸಂತಾನಹೀನತೆಗೆ ಮುಖ್ಯವಾದ ಕಾರಣಗಳಂತಂದರೆ ಸರ್ಪದೋಷ, ಪಿತೃದೋಷ, ಮಾತೃದೋಷ, ಭ್ರಾತೃದೋಷ, ಬ್ರಾಹ್ಮಣ ಶಾಪ ಮತ್ತು ಗುರುಗಳ ನಿಂದನೆ. ಇವುಗಳು ಯಾವುದಾದ್ರೂ ಒಂದು ಇದ್ದರೆ ಮುಖ್ಯವಾಗಿ ಮದುವೆ ಆಗೋದಿಲ್ಲ. ಮದುವೆ ಆದಂದರೆ ಸಂತಾನ ಭಾಗ್ಯಕ್ಕೆ ಇದು ಅಡ್ಡಿಯಾಗಿರುತ್ತದೆ. ಇಂಥ ಪರಿಸ್ಥಿತಿಯಲ್ಲಿ ತಾವು ಮಾಡಬೇಕಾದ ಚಿಕ್ಕ ಪರಿಹಾರ, ಸುಲಭವಾದ ಪರಿಹಾರವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಶ್ರದ್ಧಾಭಕ್ತಿಯಿಂದ ಮಾಡಿದ್ದೇ ಆದಲ್ಲಿ ತಾವುಗಳು ಇಂಥ ಪರಿಸ್ಥಿತಿ ಹೊರಗೆ ಬಂದು ತಮಗೆ ಸಂತಾನ ಭಾಗ್ಯ ಲಭಿಸಿ ಸುಖ ಜೀವನ ನಡೆಸಬಹುದು. ವೀಕ್ಷಕರೇ, ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡ್ಬೋದು. ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಾವು ಏನಾದರೂ ಬೇರೆ ವಿಷಯನ ಕೇಳಬೇಕಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಬರೆದು ಹಾಕಿ. ಪರಿಹಾರಗಳನ್ನು ತಿಳಿಸಿಕೊಡುತ್ತೇನೆ. ಇದಲ್ಲದೆ ಪುರುಷ ಮತ್ತು ಸ್ತ್ರೀಯಲ್ಲಿ ಯಾವುದಾದ್ರೂ ದೋಷ ಇದ್ದು ಯಾವುದೇ ಕಾರಣಕ್ಕೂ ಸಂತಾನ ಬಗ್ಗೆ ಗಡ್ಡಿಯಾಗಿದ್ದಲ್ಲಿ ಅದು ಚಿಕ್ಕ ಪರಿಹಾರ ಕೂಡ ತಾವು ಮಾಡಿಕೊಳ್ಳಬಹುದು. ಸರ್ಪ ಶಾಪಕ್ಕೆ ಗುರಿಯಾಗಿದ್ದು ಅಂಥ ಪರಿಸ್ಥಿತಿ ಸಂತಾನ ಬಗ್ಗೆ ಆಗತ್ತಿಲ್ಲ ಅಂತೇಳಿ ಆದರೆ ನಾಗ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ನಂತರ ಪಂಚಮಿ ತಿಥಿಯಂದು ತಪ್ಪದೆ ಹಾಲನ್ನು ಎರೆಯಬೇಕು. ಅಂದರೆ ನಾಗದೇವತೆಗೆ ಫಸ್ಟ್ ನೀರಿನಿಂದ ತೊಳೆದ್ಬಿಟ್ಟು ನಂತರ ಹಾಲನ್ನು ಹಾಕಿ ಮತ್ತೆ ತೊಳೆದು ಅರಿಶಿಣ ಅಲಂಕಾರ ಮಾಡಿ, ಹೂವಿನಿಂದ ಅಲಂಕಾರ ಮಾಡಿ ದೀಪವನ್ನು ಹಚ್ಚಿಟ್ಟು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಸಂತಾನ ಭಾಗ್ಯಕ್ಕಾಗಿ ನಮಗೆ ಅಡ್ಡಿಯಾಗಿರ್ತಕ್ಕಂಥ ದೋಷನ ನಿವಾರಣೆ ಮಾಡಿ ಭಾಗ್ಯ ಕೊಡು ಎಂದು ನಾಗತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿದ ಆದಲ್ಲಿ ನಮಗೆ ಸಂತಾನ ಭಾಗ್ಯ ಲಭಿಸುತ್ತದೆ.
ಇನ್ನೊಂದು ಪರಿಹಾರ ಅಂತಂದರೆ ಪಿತೃಗಳ ಶಾಪ. ಪಿತೃಗಳ ಶಾಪ ಇದ್ದರೆ ಯಾವ ಕಾರಣಕ್ಕೆ ತಮ್ಮ ಸಂತಾನ ಭಾಗ್ಯ ಕೆಲವೊಂದು ಟೈಮ್ ಆಗೋದಿಲ್ಲ. ಇದು ಶಾಸ್ತ್ರದಲ್ಲಿ ಸಮ್ಮಿತವಾಗಿರುತ್ತದೆ. ಅಂತಕ್ಕೋಸ್ಕರ ಏನು ಮಾಡಬೇಕು? ಪಿತೃಗಳ ದೋಷ ಪರಿಹಾರವಾಗಿ ತಾವು ಪಿತೃಪಕ್ಷದಲ್ಲಿ ಅಥವಾ ಶ್ರಾದ್ದವನ್ನು ತಪ್ಪದೇ ಮಾಡಬೇಕು. ತಮ್ಮ ತಮ್ಮ ಅನುಕೂಲವಾಗಿರ್ತಕ್ಕಂಥ ತಮ್ಮ ಕುಲ ಪದ್ಧತಿಯ ಪ್ರಕಾರ ತಿಥಿ ಪ್ರಕಾರ ಮಾಡೋದು ಸೂಕ್ತ. ಗೊತ್ತಿದ್ದ ಪ್ರಕಾರ ವರ್ಷಕ್ಕೆ ಒಂದ್ಸಲ ತಾವು ಶ್ರಾದ್ದ ಪಕ್ಷವನ್ನು ಮಾಡುತ್ತಾ ಇರಬೇಕು. ನಂತರ ಮಾಡಿಸಿ ಬ್ರಾಹ್ಮಣರಿಗೆ ದಕ್ಷಿಣ ಸಹಿತ ಕೊಟ್ಟು ನಮಸ್ಕರಿಸಿ ಆಶೀರ್ವಾದ ಪಡೆಯಬೇಕು. ಮಾತೃ ಶಾಪ ತಮಗಿದ್ದಿದ್ದೇ ಆದರೆ ರಾಮೇಶ್ವರಕ್ಕೆ ಹೋಗಿ ಸ್ನಾನ ಮಾಡಿ ಪೂಜೆ ಪುನಸ್ಕಾರ ಮಾಡಿ ಶ್ರದ್ಧಾಭಕ್ತಿಯನ್ನು ಬೇಡಿಕೊಂಡು ಬಂದಿದ್ದೇ ಆದರೆ ತಮಗೆ ಆಗುತ್ತದೆ. ಭ್ರಾತೃ ನಿಂದನೆ, ಭ್ರಾತೃ ಅಂದರೆ ಅಣ್ಣ ತಮ್ಮಂದಿರ ಶಾಪ ಒಳಗಾಗಿದ್ದರೆ ಅಂತವ್ರು ಏನು ಮಾಡಬೇಕು? ವಿಷ್ಣು ಭಗವಂತನ ಸೇವೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡಿ ವಿಷ್ಣು ಭಗವಂತನ ಕಥೆಯ ಶ್ರವಣವನ್ನು ಮಾಡಬೇಕು. ಇಲ್ಲವೇ ಯಮುನಾ ಮತ್ತು ಕೃಷ್ಣ ನದಿಗೆ ಹೋಗಿ ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ಚಾಂದ್ರಾಯಣ ವ್ರತವನ್ನು ಮಾಡಬೇಕು. ಚಾಂದ್ರಾಯಣ ವ್ರತವನ್ನು ಮಾಡಿದ್ದೇ ಆದರೆ ತಮಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಣ ಶಾಪ ತಮಗಿದ್ದಿದ್ದೇ ಆದಲ್ಲಿ, ಬ್ರಾಹ್ಮಣ ನಿಂದನೆಯಾಗಿ ಅವರಿಂದ ಶಾಪ ಗುರಿಯಾಗಿರ್ತಕ್ಕಂಥವ್ರು ಸಂತಾನ ಭಾಗ್ಯಕ್ಕೆ ಸ್ವಲ್ಪ ತೊಂದರೆ ಆಗಿರ್ತದೆ. ಅಂಥವ್ರು ಏನು ಮಾಡಬೇಕು? ಚಾಂದ್ರಾಯಣ ವ್ರತವನ್ನು ಮಾಡಿ ಬ್ರಾಹ್ಮಣರಿಗೆ ಯಥಾಶಕ್ತಿ ದಕ್ಷಿಣ ಕೊಟ್ಟು ಅವರ ಆಶೀರ್ವಾದ ಪಡೆದುಕೊಂಡದ್ದಾದರೆ ತಮಗೆ ಸಂತಾನ ಭಾಗ್ಯ ಪ್ರಾಪ್ತಿ ಆಗಿದೆ. ಪತಿ ಮತ್ತು ಪತ್ನಿಯರು ಚಾಂದ್ರಾಯಣ ವ್ರತವನ್ನು ಮಾಡಿ ಹಸುವನ್ನು ದಾನ ಕೊಡುವುದರಿಂದ, ಯಥಾಶಕ್ತಿ ದಕ್ಷಿಣ ಸಹಿತ ದಾನವನ್ನು ಕೊಡುವುದರಿಂದ ತಮಗೆ ಶಾಪ ವಿಮೋಚನೆ ಆಗಿ ಸಂತಾನ ಭಾಗ್ಯಕ್ಕೆ ನಾಂದಿ ಆಗುತ್ತದೆ. ಕುಲದೇವತಾ ಒಂದು ಪ್ರತಿಯೊಬ್ಬ ಒಂದು ಕುಟುಂಬಕ್ಕೆ ಒಬ್ಬ ಗುರುಗಳು ಅಂತ ಇರ್ತಾ ಇದ್ರು ಮುಂಚೆ. ಇವಾಗ ಸಿಟಿ ಲೆವೆಲಲ್ಲಿ ಯಾವುದಾದ್ರು ಗೊತ್ತಾಗಲ್ಲ. ಅಂತ ಗುರುಗಳ ಪರಂಪರೆ ತಮಗೆ ಇದ್ದದ್ದೇ ಆದರೆ ಆ ಗುರುವಿನ ನಿಂದನೆಗೆ ಒಳಗಾಗಿರ್ತದೆ. ಅಂತ ನಿಂದನೆಗೆ ಒಳಗಾಗಿರ್ತಕ್ಕಂಥ ಕುಟುಂಬದಲ್ಲಿ ಸಂತಾನ ಭಾಗ್ಯ ತಮಗೆ ಕ್ಷೀಣವಾಗಿರುತ್ತದೆ. ಅಂತ ಗುರು ನಿಂದನೆ ಯಾವ ಗುರುಗಳು ಅಂತ ಯಾವ್ದು ಗೊತ್ತಿರಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು? ರಾಯರ ಮಠ, ರಾಘವೇಂದ್ರ ಸ್ವಾಮಿಗಳ ಮಠ ಇರುತ್ತಲ್ಲ, ಅಥವಾ ಸಾಯಿ ಮಂದಿರ, ಇಂಥ ಮಂದಿರಗಳಿಗೆ ತಾವು ಯಥಾಶಕ್ತಿ ಬಿಳಿ ಸಂಬಂಧಪಟ್ಟದ್ದು ಸಕ್ಕರೆ, ಹಾಲು, ಮೊಸರು, ಹತ್ತಿ, ಬಿಳಿ ವಸ್ತ್ರಗಳನ್ನು ದಾನ ಮಾಡಿ ಯಥಾಶಕ್ತಿ ದಕ್ಷಿಣ ಸಹಿತ ದಾನ ಮಾಡಿ ಆಶೀರ್ವಾದ ಪಡೆದುಕೊಂಡು ಬಂದಾದರೆ ತಮಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಪತ್ನಿಯಲ್ಲಿ ತೊಂದರೆ ಇದ್ದರೆ ಪರಿಹಾರಕ್ಕಾಗಿ ಕೆಂಪು ಬಣ್ಣದ ಮತ್ತು ಕೆಂಪು ಬಣ್ಣ ಹಸು, ಕೆಂಪು ಬಣ್ಣದ ಕರು ಇನ್ನು ಪೂಜೆ ಮಾಡಿ ಆಶೀರ್ವಾದ ಪಡೆದುಕೊಳ್ಳಬೇಕು.
ಮನೆಯಲ್ಲಿ ಕಂದು ಬಣ್ಣದ ನಾಯಿಯನ್ನು ಸಾಕಬೇಕು. ದೋಷ ನಿವಾರಣೆಯಾಗಿ ಸಂತಾನ ಭಾಗ್ಯಕ್ಕೆ ನಾಂದಿಯಾಗುತ್ತದೆ. ಪುರುಷನಲ್ಲಿ ತೊಂದರೆ ಇದ್ದರೆ, ಯಾವುದೇ ಕಾರಣದಿಂದ ಸಂತಾನ ಭಾಗ್ಯಕ್ಕೆ ತೊಂದರೆ ಇದ್ದು, ಬಿಳಿ ಬಣ್ಣದ ಕರು ಮತ್ತು ಹಸು ಎರಡನ್ನು ಪೂಜೆ ಮಾಡಿ ಪ್ರತಿನಿತ್ಯ ತಪ್ಪದೆ ಈ ಪ್ರಕಾರ ಸೇವನೆ ಮಾಡ್ತಾ ಬಂದರೆ, ಅದೇ ಹಸುವಿನ ಹಾಲನ್ನು ಪ್ರತಿನಿತ್ಯ ಪತಿ ಪತ್ನಿಯನ್ನು ಸೇವನೆ ಮಾಡಬೇಕು. ನಂತರ ವಿಧಿವತ್ತಾಗಿ ಪೂಜೆ ಮಾಡಿ ಪ್ರತಿನಿತ್ಯದ ನಂತರ ಒಂದು ಅಮಾವಾಸ್ಯೆಯಂದು ಆಲದ ಮರಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಆಲದ ಮರದಿಂದ ಬರತಕ್ಕಂಥ ರಸವನ್ನು, ಅಂದರೆ ಹಾಲಿರುತ್ತಲ್ಲ, ಅದು ಯಾವ್ದಾದ್ರು ಸ್ವೀಟದ ಮೇಲೆ ಒಂದು 4 ಹನಿಯನ್ನು ಹಾಕಿಬಿಟ್ಟು ಅದೇ ಸ್ವೀಟನ್ನು ಬೆಳಗ್ಗೆ ಪತಿ ಪತ್ನಿಯರು ಸ್ವೀಕಾರ ಮಾಡಬೇಕು. ಪತಿ ಪತ್ನಿ ಸ್ವೀಕಾರ ಮಾಡಿದ್ದೇ ಆದಲ್ಲಿ, ಈ ಪ್ರಕಾರವಾಗಿ ಪ್ರತಿನಿತ್ಯ ಮಾಡುತ್ತಾ ಬಂದದ್ದೇ ಆದಲ್ಲಿ, ಕನಿಷ್ಠ 3 ತಿಂಗಳ ಪ್ರಕಾರ ಮಾಡಿದರೆ 3 ತಿಂಗಳಲ್ಲಿ ತಮಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಇದಲ್ಲದೆ ಉತ್ತರ ಫಾಲ್ಗುಣಿ ನಕ್ಷತ್ರದ ಆವತ್ತಿನ ದಿವಸದಂದು ಬೇವಿನ ಮರದ ಬೇರನ್ನು ತೆಗೆದುಕೊಂಡು ಬಂದು ತಮ್ಮ ಹತ್ತಿರ ಇರಿಸಿಕೊಂಡದ್ದಾದರೆ ಅನುಗ್ರಹವಾಗಿ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಇನ್ನೊಂದು ಪರಿಹಾರವೇನೆಂದರೆ, ಶನಿವಾರದಂದು ಉದ್ದಿನ ವಡೆಯನ್ನು ಮಾಡಿ ತಮ್ಮ ತಲೆಯ ಮೇಲಿನಿಂದ ನಿವಾರಿಸಿಕೊಂಡು ದೃಷ್ಟಿ ತೆಗೆದುಕೊಂಡು ಅದನ್ನು ಕಾಗೆಗಳಿಗೆ ತಿನ್ನಲು ಕೊಡಬೇಕು. ಈ ಪ್ರಕಾರ ಮಾಡುತ್ತಾ ಕುಷ್ಠರೋಗಿಗಳಿಗೆ ಸಿಹಿಯನ್ನು ದಾನ ಮಾಡುವುದರಿಂದ, ತಿನ್ನಲು ಕೊಡುವುದರಿಂದ ನಮಗೆ ದೋಷ ದೂರ ಆಗುತ್ತದೆ. 108 ಸಲ ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಪ್ರಕಾರವಾಗಿ 108 ಸಲ ಪ್ರತಿನಿತ್ಯ ಪಠನೆ ಮಾಡುವುದರಿಂದ ದೋಷ ನಿವಾರಣೆಯಾಗಿ ಸಂತಾನ ಭಾಗ್ಯಕ್ಕೆ ತಮಗೆ ಪ್ರಾಪ್ತಿಯಾಗುತ್ತದೆ. ಸಂತಾನ ಭಾಗ್ಯಕ್ಕೆ ತಮಗೆ ಭಗವಂತನ ಕೃಪಾ ಕಟಾಕ್ಷ ನೆರವೇರುತ್ತದೆ. ಮಾಡಿದ್ದೇ ಆಗಿ ಈ ಪ್ರಕಾರ ಮಾಡಿ ತಮ್ಮ ಸಂತಾನ ಭಾಗ್ಯವನ್ನು ಪಡೆದು ಸುಖ ಜೀವನ ನಡೆಸುತ್ತಾರೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು ವೀಕ್ಷಣೆ ಮಾಡೋದಕ್ಕಾಗಿ. ನನ್ನ ಚಾನಲ್ ಹೊಸದಾಗಿ ಬಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮಗಿಷ್ಟವಾಗಿದ್ದರೆ ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡ್ಬೋದು, ಅವ್ರಿಗೆ ಕೂಡ ಉಪಯೋಗ ಆಗುತ್ತೆ. ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು, ಇದಲ್ಲದೆ ಬೇರೆ ವಿಷಯನ ಕೇಳಬೇಕಂತ ಪಕ್ಷದಲ್ಲಿ ತಮಗಿತ್ತು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಪ್ರಾರ್ಥನೆ ಮಾಡಿಕೊಂಡು ಪ್ರಶ್ನೆಯನ್ನು ಕೇಳಿ. ನಮಸ್ಕಾರ.